ಅವ್ರು ವಿನಯ್ ಆದರೂ ಓಕೆ, because Vinay aggressive ಇದ್ದಾರೆ, ಬಟ್ ಟಾಸ್ಕ್ ಅಂತ ಬಂದರೆ ಗೋಳಿ ಥರ ನುಗ್ತಾ ಇರ್ತಾರೆ.
ಹ್ಞೂ
ನನಗೆ ಆ್ಯಕ್ಚುಲಿ ಟಾಸ್ಕ್ ಯಾರು ಆಡ್ತಾರೆ ಆ್ಯಂಡ್ ಕ್ಯಾರೆಕ್ಟರ್ ಇಷ್ಟ ನನ್.
Bigg Boss show ನೋಡ್ತೀರಾ?
ಹಾಂ, ನೋಡ್ತೀನಿ.
ಯಾರಿಷ್ಟ ಆಗ್ತಾರೆ?
ನನಗೆ ಸಂಗೀತ ಇಷ್ಟ, Because ಅವ್ರು ಏನಿದ್ರು ಫೇಸ್ ಟು ಫೇಸ್ ಹೇಳ್ತಾರೆ ಆ್ಯಂಡ್ ಬೆನ್ನ ಹಿಂದೆ ಮಾತಾಡೋದಿಲ್ಲ, ಹೆವಿ ಕಾಂಪಿಟೇಷನ್ ಕೊಡ್ತಾರೆ.
ಏನಕ್ಕೆ ರೀ?
ಆ್ಯಂಡ್ ನೋಡೋಕ್ಕೋದ್ರೆ ಬಿಗ್ ಬಾಸ್ ಮನೇಲಿ the only female contestant voice out ಮಾಡಿ ಮಾತಾಡ್ತಾರೆ. ನೀವು ಬೇರೆಯವ್ರನ್ನ ನೋಡಿದ್ರೆ ಬೆನ್ನ ಹಿಂದೆ ಮಾತಾಡ್ತಾರೆ, ಬಟ್ ಅವರೆಲ್ಲ ಏನಿದ್ರು ಫೇಸ್ ಟು ಫೇಸ್ ಹೇಳ್ತಾರೆ. ಸೊ ನನಗೆ ಅವ್ರು ಇಷ್ಟ ಪರ್ಸ್ನಲಿ.
ಓಕೆ, ಸಂಗೀತ ಅವ್ರು ನಿಮ್ಗೆ ಇಷ್ಟ. ವಿನಯ್ ಅವರನ್ನ ಅಗ್ರೆಸಿವ್ ಆಗಿದ್ದಾಗ ಅಲ್ಲಿ ಜಗಳ ಆಡಿದ್ರು, ಕಾರ್ತಿಕ್ ಅವ್ರ ಜೊತೆನೂ ಜಗಳ ಆಡಿದ್ರು, ಡ್ರೋನ್ ಪ್ರತಾಪ್ ಅವ್ರ ಜೊತೆನೂ ಜಗಳ ಆಡಿ ಇಲ್ಲಿಗೆ ಆ ಅಕ್ಕ ತಂಗ ತಮ್ಮ ಸಂಬಂಧ ಕಟ್ ಅಂತಂದ್ರು.
ಹಾಂ, ಹೌದು ಹೌದು. ಹಾಂ,
ಹಿಂಗೆ ಮಾಡ್ಕೊಂಡು ಹೋದ್ರೆ ಹೇಗೆ ಅಂತ, ಯಾರು ತಪ್ಪಿವೆ ಎಲ್ಲ?
ಅಂದರೆ ನೋಡಿ, ಸಿಚುವೇಶನ್ ಅಂತ ಬಂದಾಗ ಆ ಟೈಮಲ್ಲಿ ಅವ್ರಿಗೆ ಏನಾದ್ರು ಆಗಿದ್ರೆ ಸೊ ಅಲ್ಲಿ ಅಲ್ಲಿ ವಾಯ್ಸ್ ಔಟ್ ಮಾಡ್ತಾರೆ. ಅದೇ ಹೇಳಿದ್ದು, because ಅಲ್ಲಿ ಏನಿದ್ರು ಅಲ್ಲೇ ವಾಯ್ಸ್ ಔಟ್ ಮಾಡ್ತಾರೆ, ಹಿಂದೆ ಬಂದು ಬೇರೆಯವ್ರ ಹತ್ರ ಮಾತಾಡೋದಿಲ್ಲ, ಎಲ್ಲ ಏನೂ ಶೇರ್ ಮಾಡ್ಕೊಳ್ಳೋದಿಲ್ಲ. ಸೊ ಅದಕ್ಕೆ ಇಷ್ಟ. ಇವನ್ ವಿನಯ್ ನೋಡಿ, ನೀವು ನೋಡಿದಾಗ ನಮ್ರತಾ ಅವ್ರ ಹತ್ರ ಮಾತಾಡ್ತಾರೆ, ಬಟ್ ಬೆನ್ನ ಹಿಂದೆ ಹೋಗಿ ಅವ್ರ ಬಗ್ಗೆನೇ ಮಾತಾಡ್ತಾರೆ.
ಎಸ್
ಇನ್ಫ್ಯಾಕ್ಟ್ ಸಂಗೀತ ಒಂದ್ಸ ಅವ್ರ ಟೀಮಲ್ಲಿ ಆಡಿದ್ರು, ಅವ್ರ ಜೊತೆಗೆ ಇತ್ಕೊಂಡೆ ಅವ್ರ ಬೆನ್ನ ಹಿಂದೆ ಮಾತಾಡೋದ್ರು.
ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಏನಂತೀರಾ?
ನನ್ಗೆ ಅವರೂ ಇಷ್ಟ, ಬಟ್ ಇವಾಗ ಯಾಕೋ ಟೂ ವೀಕ್ಸಿಂದ ಅವ್ರು ತುಂಬ ಸೈಲೆಂಟ್ ಆಗಿದ್ದಾರೆ. ನನ್ಗೆ ಇಬ್ಬರು ಇಷ್ಟ ಆ್ಯಕ್ಚುಲಿ.
ಹ್ಮ್
ಬಾಂಡಿಂಗ್ ಅಂತ ಅಲ್ಲ, ಪ್ರತಾಪ್ ಅವರು ಅಷ್ಟೇ, ಗೇಮ್ ಅಂತ ಬಂದಾಗ is safe gamer, ಆಡ್ತಾರೆ ಅವರು, ಬಟ್ ಬೇರೆಯವ್ರಿಗೆ ತೋರಿಸ್ಕೊಳ್ಳೋದಿಲ್ಲ. ಸೊ ನನ್ಗೆ ಇಬ್ಬರಲ್ಲೂ ಇಷ್ಟ, ಬಟ್ ಇವಾಗ ಸಂಗೀತ ಇಷ್ಟ.
ಇಬ್ರು ಹೊರಗಡೆ ಹೋಗಿ ಬಂದ್ಮೇಲೆ ಸಂಗೀತ ಅವ್ರ ಅಳೋದೇ ಜಾಸ್ತಿ ಆಯ್ತು.
ಹಾಂ,
ಏನಾದ್ರೂ ಹಿಂಟ್ ಗೊತ್ತಾಯ್ತಾ ಅಂತ, ಈ ಸಿಂಪತಿ ವರ್ಕ್ ಆಗ್ತಾ ಇದೆ ಅಂತ?
ಅದು ಗೊತ್ತಿಲ್ಲ, ಬಟ್ ನನಗೆ ಆ್ಯಕ್ಚುಲಿ ಬೇಜಾರಾಗಿದ್ದು ಸುದೀಪ್ ಸರ್ ಬಂದ್ಬಿಟ್ಟು ಅದನ್ನ ಯಾಕೆ ಕೇಳಿಲ್ಲ ಅಂತ.
ಹಾ ಹಾ
because ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ, ನಾವು ಅವ್ರು ಕೇಳಬೇಕು ಅಂತ.
ಹಾ ಹಾ
ಆ ಡಿಟರ್ಜೆಂಟ್ ಬಗ್ಗೆ ಇನ್ಫ್ಯಾಕ್ಟ್ ಏನೂ ಇಲ್ಲ, ಅವ್ರೇನಂದ್ರು ನೀವು ಮಾಡಿದ್ದಕ್ಕೆ ಅವರು ಮಾಡಿದ್ರು ಅಂತ. ಬಟ್ ಎಫೆಕ್ಟ್ ಎಫೆಕ್ಟ್ ಜಾಸ್ತಿ ಇವ್ರಿಗಾಗಿದೆ, ಅದು ನನಗೆ ಗೊತ್ತಿಲ್ಲ ಹೊರಗಡೆ ಏನು.
ಇವತ್ತಿನ ಪ್ರೋಮೋ ನೋಡಿದ್ರ
ಇವತ್ತಿಂದು ನೋಡಿಲ್ಲ, I think so. ಇಲ್ಲ, ಇವತ್ತಿಂದು ನೋಡಿಲ್ಲ.
ವಿದ್ಯಾಶಂಕರ್ ಗುರೂಜಿ ಅವರು ಎಂಟ್ರಿ ಆದ್ರು.
ಹಾಂ, ಯಾನೆ
ಡ್ರೋನ್ ಪ್ರತಾಪ್ ಅವ್ರಿಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನೀವು ಮತ್ತೆ ತಂದೆ ತಾಯಿ ಜೊತೆ ಹೋಗಂಗಿಲ್ಲ, ಹೋದ್ರೆ ಮತ್ತೆ ಗಂಡಾಂತರ ಇದೆ ಅಂತ ಹೇಳ್ಬಿಟ್ರು.
ಹಾಂ,
ಏನಂತೀರ ಇದಕ್ಕೆಲ್ಲ? ಮತ್ತೆ ಮೂರು ವರ್ಷ ಬಿಟ್ಟಿದ್ದಂತ ಒಂದು ಹುಡುಗ ಮತ್ತೆ ಬಿಟ್ಟಿರಕ್ ಆಗುತ್ತಾ ಅಂತ?
ಇಲ್ಲ, ಸಿ ಅವ್ರು ಹೆತ್ತವರು ಇವ್ರು ಹೇಳಿದ ತಕ್ಷಣ ಅವ್ರು ಕೇಳ್ಬೇಕಂತ ಏನಿಲ್ಲ.
ಹ್ಮ್
ತ್ರೀ ಇಯರ್ಸ್ ಹಂಗಿದ್ರೆ ಪ್ರತಾಪ್ ಅವ್ರು ಮಾತಾಡ್ಲೇಬಾರ್ದಿತ್ತು, ಮಾತಾಡಿದ್ದಾರೆ.
ಹ್ಮ್
ಈ ಶೋ ಇಂದ ಅವ್ರಿಗೆ ಬಾಂಡಿಂಗ್ ವಾಪಸ್ ಸಿಕ್ಕಿದೆ ಅವರಿಗೆ.
ಎಸ್.
ಸೊ ಅವ್ರು ಯಾರು ಹೇಳಿದ್ರಂತ ಯಾಕೆ ಅವ್ರಿಗೆ ಪರ್ಸ್ನಲ್ ಆಗಿ ಏನಾದ್ರು ಇದ್ರೆ, ಇಲ್ಲ ಇಲ್ಲ ಅದೆಲ್ಲ ನಾನು ನಂಬೋದಿಲ್ಲ.
ಅದೆಂತ ಜ್ಯೋತಿಷ ಅಂತೀರಿ, ತಂದೆ ಮಕ್ಕಳು ದೂರ ಆಗಂತದ್ದು.
ಪರ್ಸ್ನಲ್ ಆಗಿ ಏನಾದ್ರು ಇದ್ರೆ ಮಾತ್ರನೇ.
ಹ್ಮ್
ಇವಾಗ ಅಪ್ಪ ಅಮ್ಮ ಹತ್ರ ಅವ್ರಿಗೆ ಬೇಜಾರಿದ್ರೆ ಅವ್ರು ಮಾತಾಡ್ಬಾರ್ದು ಅಷ್ಟೇನೆ. ಅವ್ರು ಯಾರು ಇವ್ರು ಯಾರು ಹೇಳ್ತಾರೆ ಅಂತ ಅಪ್ಪ ಮಾತ್ರ ಮಾತಾಡ್ಬಾರ್ದು ಅಂತ ಯಾರಾದ್ರೂ ಹೇಳ್ತಾರ? ಅವರು ಫೇಕ್ ಅಂತಾನೆ.
ಅದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ತಂದೆ ತಾಯಿ ಜೊತೆ ಹೋಗಿ ಏಸಿಗೆ ಆಗ್ತೀಯಾ, ದೂರ ಇದ್ದು ಒಳ್ಳೆಯವನಾಗ್ತೀಯಾ ಅಂತ ಹೆಂಗ್ ಹೇಳಿದ್ದಾರೆ.
ನಾನು ಆಕ್ಚುಲಿ ನೆನೆನೂ ಇವತ್ತಿದ್ದು ನೋಡ್ಲಿಲ್ಲ, ಬಟ್ ಅದು ಅದು ಏನೋ ಅದು ಅವರೆಲ್ಲ ಹೇಳಿದ್ರೆ ಯಾಕೆ ಕೇಳ್ಬೇಕು?
ಹಾ ಹಾ ಈ ಜ್ಯೋತಿಷ್ಯ ನಂಬೋದಂತೀರಾ?
ನಾನು ಅಷ್ಟು ನಂಬೋದಿಲ್ಲ. ದಿನ ಬೆಳಗ್ಗೆ ಅವ್ರು ಏನ್ ಹೇಳ್ತಾರೋ ಅದನ್ನ ನಾನು ಕೇಳ್ಕೊಂಡು ಹೋಗೋದಿಲ್ಲ.
ಹ್ಮ್
Because ಒಂದ್ಸತಿನೂ ಹೇಳಿರ್ತಾರೆ, ಅದು ಆಗ್ ಆಗಿಲ್ಲ ಅಂದ್ರೆ ಡಿಸಪಾಯಿಂಟ್ಮೆಂಟ್ ನಮಗೆ.
ಎಸ್
ಇವಾಗ ಎಷ್ಟು ನೋಡಿ, ನಿಮಗೂ ವೃಶ್ಚಿಕ ರಾಶಿ ಇರುತ್ತೆ, ನನಗೂ ವೃಶ್ಚಿಕ ರಾಶಿ ಇರುತ್ತೆ.
ಎಸ್
ನಿಮ್ಗಾಗುತ್ತೆ, ನನಗಾಗೋದಿಲ್ಲ.
ಎಸ್
ನಾನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋದ್ರೆ ನನಗೆ ಬೇಜಾರಾಗುತ್ತೆ.
ಆಗತ್ತಲ್ಲ.
ಯಾರೋ ಒಬ್ರಿಗೆ ಮಾತ್ರ ಆಗುತ್ತೆ, ಎಲ್ರಿಗೂ ಆಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ.
Sudeep sir Bigg Boss show ಹೇಗೆ ನಡೆಸ್ತಾರೆ?
ನಾನು ವೀಕೆಂಡ್ ನೋಡೋದೇ ಅವ್ರಿಗೋಸ್ಕರ. ಆ್ಯಂಡ್ ವಾರ ಪೂರ್ತಿ ನೋಡಿಲ್ಲ ಅಂದ್ರೂ ಇನ್ಸ್ಟಾದಲ್ಲಿ ಅಪ್ಡೇಟ್ಸ್ ನೋಡು ನೋಡಿದ್ರು ವೀಕೆಂಡ್ಗೋಸ್ಕರ ಕಾಯ್ತಾ ಇರ್ತೀನಿ.
ಹಾಂ,
ಬಟ್ ಟೂ ವೀಕ್ಸಿಂದ ನೋಡಿಲ್ಲ. ಆ್ಯಕ್ಚುಲಿ ಟೂ ವೀಕ್ಸಿಂದ ಪರ್ಫಾರ್ಮೆನ್ಸ್ ಅಂದರೆ ಇಷ್ಟ ಆಗಿಲ್ಲ, ಅದೇನೋ ಅದು.
ಎಸ್.
ಬಟ್ ಲಾಸ್ಟ್ ವೀಕ್ ನೋಡಿದೆ, ತುಂಬ ಇಷ್ಟ ಆಯಿತು. ಫ್ಯಾಮಿಲಿ ರೌಂಡ್ ಆಯಿತು. ಸುದೀಪ್ ಸರ್ ಹೌದು, ನಾನು ಅವ್ರು ನೋಡೋದೇ ಅವ್ರಿಗೋಸ್ಕರ. Because ಅವ್ರು ಏನು ಮಾತಾಡ್ತಾರೆ ಅಂತ ನಾವು ಕಾಯ್ತಾ ಇರ್ತೀವಿ. ವಾರ ಎಲ್ಲ ಎಪಿಸೋಡ್ಸ್ ನೋಡ್ಬಿಟ್ಟು ಇದನ್ನ ಕ್ವಶನ್ ಮಾಡ್ತಾರೆ, ಅದನ್ನ ಕ್ವಶನ್ ಮಾಡ್ತಾರೆ, ಇದನ್ನ ಅವ್ರು ಕೇಳಲೇಬೇಕು ಅಂತ ನಾವು ಅನ್ಕೋತಾ ಇರ್ತೀವಿ.
ನಿಮ್ಮ ಓಟು?
ಸಂಗೀತ.
ರನ್ನರ್ ಯಾರಾಗ್ಬೋದು?
ರನ್ನರ್ ಪ್ರತಾಪ್ ಆರ್ ವಿನಯ್ ಆದ್ರೂ ಓಕೆ, because Vinay aggressive ಇದ್ದಾರೆ. ಬಟ್ ಟಾಸ್ಕ್ ಅಂತ ಬಂದ್ರೆ ಗೋಲಿ ತರ ನುಗ್ತಾ ಇರ್ತಾರೆ.
ಹ್ಞೂ
ನನಗೆ ಆ್ಯಕ್ಚುಲಿ ಟಾಸ್ಕ್ ಯಾರು ಆಡ್ತಾರೆ ಆ್ಯಂಡ್ ಕ್ಯಾರೆಕ್ಟರ್ ಇಷ್ಟ ನನಗೆ. ಇನ್ಫ್ಯಾಕ್ಟ್ ಒಂದು ಬೇಜಾರು ಏನಂದ್ರೆ, ಆ್ಯಕ್ಚುಲಿ ವರ್ತೂರ್ ಸಂತೋಷ್ ಅವ್ರು ಏನು ಮಾಡ್ತಿದ್ರು ಅಂತ ಓಟ್ ಹಾಕ್ತಾ ಇದಾರೆ ಅಂತ ಗೊತ್ತಿಲ್ಲ ನನಗೆ.
yes yes yes
first ವೀಕಿಂದ ಸುಮ್ಮನೆ ಕುತ್ಕೊಂಡು ಮಾತಾಡೋದು ಬಿಟ್ರೆ ಏನು ಮಾಡಿದ್ದಾರೆ? ಇನ್ಫ್ಯಾಕ್ಟ್ ಅವ್ರ ನಾಮಿನೇಷನ್ಸ್ ಕೂಡ ಜಾಸ್ತಿ ಬಂದಿರಲಿಲ್ಲ, ಇಲ್ಲಾಂದ್ರೆ ಅವ್ರು ಆವಾಗಲೇ ಗೇಟ್ ಪಾಸ್ ಆಗ್ತಿದ್ರು.
yes yes yes
ನನಗೆ ಅದು ಜನ ಏನು ನೋಡಿ ಓಟ್ ಹಾಕ್ತಿದ್ದಾರೆ ಗೊತ್ತಿಲ್ಲ. ಅಲ್ಲಿ ಅಲ್ಲಿ ಕಷ್ಟಪಟ್ಟು ತುಂಬ ಜನ ಆಡ್ತಾ ಇದ್ದಾರೆ, ಎಲ್ಲ ಆಟ ಆಡ್ತಿದ್ದಾರೆ.
ಕೈ ಕಾಲು ಮುರ್ಕೊಂಡು ಆಟ ಆಡ್ತಾ ಇದ್ದಾರೆ.
ಇವ್ರು ಸುಮ್ಮನೆ ಕುತ್ಕೊಂಡು ಮಾತಾಡೋರಿಗೆಲ್ಲ ಅಲ್ಲ.
ಭೀಮ್ ಬ್ಯಾಗ್ ಹತ್ರ ಕುಂತ್ಕೊಂಡು ಅವ್ರನ್ನ ಹರಟೆ ಹೊಡೆಯೋದ್ರಲ್ಲಿ.
ಅಲ್ಲಿ ನೋಡಿ, ಕಾರ್ತಿಕ್ ಆಗಿರ್ಲಿ ಎಲ್ಲರೂ ಅಷ್ಟೇ ಫೈಟ್ ಕೊಟ್ಟು ಆಡ್ತಿದ್ದಾರೆ. ಅವ್ರಿಗೆ ಓಟ್ ಹಾಕ್ಬೇಕು, ಜನ ಅವ್ರನ್ನ ನೋಡಿ ಹಾಕ್ಬೇಕು.
ಹಾಂ ಹಾಂ
ನನಗೆ ಅದೊಂದು ಬೇಜಾರು ಅಷ್ಟೇ ಜನರ ಮೇಲೆ, ಬೇರೆ ಏನೂ ಇಲ್ಲ.
Thank you ಅಮ್ಮ. ನಿಮ್ಮ ಹೆಸರು?
ನಿಶ್ಚಿತ.